ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀವಿ. ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಅನುಸ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ ಏನು ಅಂತಂದರೆ ಧನುರ್ಮಾಸದ ಎರಡನೇ ದಿನ ಆಗಿರೋದ್ರಿಂದ ಪೂಜೆ ಮಾಡಿ ಮನೇಲಿ ಸ್ಟವ್ಗೂ ಕೂಡ ಪೂಜೆ ಮಾಡಿ ಬೆಳಿಗ್ಗೆನೆ ಹಾಲು ಕಾಯಕ್ಕಿಟ್ಟು ಗಂಜಿ ಮಾಡ್ಕೊಂಡು ಕುಡಿದ್ವಿ. ಹೊಸದಾಗಿ ಏನೋ ರೆಸಿಪಿ ಟ್ರೈ ಮಾಡೋಣ ಅಂತ ಹೇಳಿ ಅಜ್ಜಿನ ಕೇಳಿದ್ದಕ್ಕೆ ಕಾಯನ್ನ ಅಂತ ಹೇಳಿದ್ರು. ಸೊ ಅದನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಧನುರ್ಮಾಸ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಬೆಚ್ಚಗಿರಿ ಅಂತ ಹೇಳ್ತಾ ಇವತ್ತಿನ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿರೋದು ಅರ್ಧ ಕಪ್ ಆಗೋವಷ್ಟು ಕಾಯಿ ತುರಿ. ನಾವಿಲ್ಲೊಂದು ಮೂರರಿಂದ ನಾಲ್ಕು ಜನಕ್ಕೆ ಆಗೋವಷ್ಟು ಮಾಡ್ತಾಯಿದ್ದೀವಿ. ಸೊ ಇದು ಕಾಯನ್ನು ಆಗಿರೋದ್ರಿಂದ ಮೇಯ್ನಾಗಿ ತೆಂಗಿನಕಾಯಿ ಬೇಕಾಗುತ್ತೆ. ಹಸಿ ತೆಂಗಿನಕಾಯಿ, ಒಣ ಕೊಬ್ಬರಿ ಅಲ್ಲ. ಹಸಿ ತೆಂಗಿನಕಾಯಿ ಒಂದು ಅರ್ಧ ಆಗುವಷ್ಟು ತೊಗೊಂಡು ನೀರು ಹಾಕಿ ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಸೇರಿಸ್ಕೊಂಡು ಪೇಸ್ಟ್ ಆಗೋ ರೀತಿಲಿ ಇದನ್ನು ನುಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ರುಬ್ಬಿದ ನಂತರ ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ಏನೂ ಮಸಾಲೆ ಹಾಕೋಂಗಿಲ್ಲ. ಪ್ಲೇನ್ ತೆಂಗಿನ ಹಾಲು ಅಂತ ಹೇಳ್ತೀವಲ್ವ, ಆ ರೀತಿ ರುಬ್ಕೋಬೇಕಾಗತ್ತೆ. ಇದಕ್ಕೆ ನಾವಿವತ್ತು ಬಳಸ್ತಾ ಇರೋದು basmati rice. So daily first basmati ರೈಸ್ನ ಬಳಸ್ತಾ ಇದ್ದೀವಿ. ನಾರ್ಮಲ್ ರೈಸ್ ಅಕ್ಕಿ ಕೂಡ ನೀವು ಮನೇಲಿ ಏನಿರುತ್ತೆ ಆ ಅಕ್ಕಿಲೂ ಕೂಡ ಮಾಡ್ಕೋಬೋದು, ಅಥವಾ ಜೀರಾ ರೈಸ್ ಅಂತ ಹೇಳ್ತಾರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ನನ್ನ ತಂಗಿಗೆ ಬಾಸುಮತಿ ರೈಸ್ ಅಂದರೆ ಇಷ್ಟ, ಸೊ ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿ ಬಾಸುಮತಿ ರೈಸ್ ಹಾಕಿ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ನಾವು ಲೋಟದ ಅಳತೆ ತೊಗೊಂಡು ಅಕ್ಕಿ ಹಾಕೋತೀವಿ. ಸೊ ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ನೀರು ಆ ಅಳತೆ ಹಾಕೋತೀವಿ. ಸೊ ಈಗ ಅಕ್ಕಿ ತೊಗೊಂಡಿದ್ದೀವಿ. ಈ ಅಕ್ಕಿಗೆ ನಾವು ನೀರು ಸೇರಿಸಿ ತೊಳೆದು ಹತ್ತು ನಿಮಿಷ ನೆನೆಸ್ಬೇಕಾಗತ್ತೆ. ಅಕ್ಕಿನ ನೆನೆಸಿ ಪಲಾವು, ಟೊಮೊಟೊ ಬಾತ್ ಅಥವಾ ಈ ಥರ ಕಾಯನ್ನ, ಗೀ ರೈಸ್ ಏನೇ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ನಾವು ಯಾವಾಗಲೂ ಹೇಳೋದು ಹತ್ತು ನಿಮಿಷ ಅಕ್ಕಿನ ನೆನೆಸಿಡಿ ಅಂತ ಹೇಳಿ. ಸೊ ಈಗ ಅಕ್ಕಿಗೆ ನೀರು ಹಾಕಿ ನೆನೆಸಿ ಸೈಡಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟು ಬೇಕಾಗಿರುವಂಥದ್ದು ಒಗ್ಗರಣೆಗೆ ಪಲಾವ್ ಮಸಾಲ, ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು, ಜೀರಿಗೆ ಒಂದು ಸ್ವಲ್ಪ, ಹೂವು ಹೇಳ್ತೀವಲ್ವ, ಆಲ್ಮೋಸ್ಟ್ ಏಲಕ್ಕಿ, ಈ ಪಲಾವ್ ಮಸಾಲೆ ಏನೇನು ಬೇಕು ಅಷ್ಟು ಐಟಮ್ಸ್ ತೊಗೊಳ್ತೀವಿ. ಈ ಐಟಮ್ಸ್ ತೊಗೊಂಡು ಈಗ ಒಂದು ಕುಕ್ಕರ್ಗೆ ಒಂದರಿಂದ ಒಂದು ಎರಡು ಟೇಬಲ್ ಸ್ಪೂನ್ ಬರೀ ಎಣ್ಣೆ ಆದರೂ ಹಾಕ್ಕೋಬೋದು ಅಥವಾ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡ್ಕೋಬೋದು. ನಾವು ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಕಾದ ನಂತರ ಇದಕ್ಕೆ ಪಲಾವ್ ಎಲೆ ಏನು ಇವಾಗ ಪಲಾವ್ ಮಸಾಲ ಅಂತ ಹೇಳಿದೆ ಅಲ್ವಾ, ಎಲ್ಲ ಮಸಾಲೆಗಳನ್ನು ಇವಾಗ ನಾವು ಕುಕ್ಕರ್ಗೆ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಅಕ್ಕಿ ನೆಂದಿದೆ, ಹತ್ತು ನಿಮಿಷ ಆಗಿರೋದ್ರಿಂದ ತೋರಿಸ್ದೆ ವೀಡಿಯೋದಲ್ಲಿ. ಸೊ ಈಗ ನೋಡಿ, ಎಣ್ಣೆಗೆ ನಾನು ಮಸಾಲೆ ಏನೇನಿದೆ ತೋರಿಸಿದ್ದಾಗಲೇ ಎಲ್ಲ ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ಅಜ್ಜಿ ಮಾಡ್ತಾ ಇರೋದು ಇದನ್ನು, ನಮ್ಮ ಅಜ್ಜಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ಆಲ್ರೆಡಿ ಆ ಫ್ರೈ ಮಾಡುವಾಗ ಆ ಒಂಥರ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ತುಪ್ಪದಲ್ಲಿ ಹುರಿಯುವಾಗ ಈ ಮಸಾಲೆ ಪದಾರ್ಥಗಳನ್ನೆಲ್ಲ. ಈಗ ಇದಕ್ಕೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾವು ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಹಸಿ ಮೆಣಸಿನ್ಕಾಯಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಐದರಿಂದ ಆರು ಏಳು ಜನಕ್ಕೆ ಬೇಕು ಅಂತಲೇ ಒಂದೂವರೆ ಅಥವಾ ಎರಡು ಹಾಕ್ಕೊಳ್ಳಿ. ನಾವು ಈರುಳ್ಳಿ ಕಮ್ಮಿ ಹಾಕ್ಕೊಂಡಿದ್ದೀವಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ನಾಲ್ಕು ಜನಕ್ಕೆ ಅಂದರೆ ಸಾಕು ಇಷ್ಟು. ಜಾಸ್ತಿ ಈರುಳ್ಳಿ ಆದರೂ ಕೂಡ ಟೇಸ್ಟ್ ಬರೋದಿಲ್ಲ. ಆ್ಯಂಡ್ ಇದು ಕೆಂಬಣ್ಣಕ್ಕೆ ಬರೋವರೆಗೂ ಹುರ್ಕೋಬೇಕು ಈರುಳ್ಳಿನ.
ಇದಕ್ಕೆ ನೀವು ಕೆಂಬಣ್ಣಕ್ಕೆ ಬಂದ ನಂತರ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಶುಂಠಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದನ್ನು ಸೇರಿಸ್ಕೋಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ಅಂಗಡಿಯಿಂದ ತರೋದಿಲ್ಲ, ಮನೇಲೇ ಮಾಡ್ಕೊಳ್ತೀವಿ. ಸೊ ಅದರಿಂದ ನೋಡ್ತಾ ಇದ್ದೀರಾ ಅಲ್ವಾ, ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡಿದ್ದೀವಿ. ಇದಕ್ಕೆ ಈಗ ನಾವು ಇಮ್ಮಿಡಿಯೇಟಾಗಿ ಕಾಯಿ ಹಾಲನ್ನ ಹಾಕ್ಕೊಳ್ಳೋ ಹಾಗಿಲ್ಲ, ಹುರ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ನೀರಿನ ಅಂಶ ಕಂಪ್ಲೀಟಾಗಿ ಸುಡುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಸುತ್ತ ಹೇಗೆ ಎಣ್ಣೆ ಬಿಟ್ಕೊಂಡಿದೆ ಅಂತೇಳಿ. ಆ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀವು ಹುರ್ಕೋಬೇಕಾಗತ್ತೆ. ಇದು ಹುರ್ಕೊಂಡ ನಂತರ ಇವಾಗ ನಾವು ರುಬ್ಬಿದ್ವಿ ಅಲ್ವಾ ಕಾಯಿ ಹಾಲು ಅಂತ ಹೇಳಿ ತೆಂಗಿನಕಾಯಿನ, ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ಕುದಿ, ಜಾಸ್ತಿ ಕುದಿ ಬರೋದಲ್ಲ, ಲೈಟಾಗಿ ಒಂದು ಕುದಿ ಬರೋ ನೋಡಿ ಕಾಣಿಸ್ತಿದೆ ನೋಡಿ, ಆ ಥರ ಒಂದು ಕುದಿ ಬರ್ತಿದ್ದಂಗೆ ನೀರು ನೀವು ನೋಡ್ಕೊಂಡು ಸೇರಿಸ್ಬೇಕಾಗತ್ತೆ. ಏನಕ್ಕಂದರೆ ಕಾಯಿ ರುಬ್ಬುವಾಗಲೂ ಕೂಡ ನೀರು ಹಾಕಿರ್ತೀರ ಆ್ಯಂಡ್ ಅಕ್ಕಿಗೆ ಎಷ್ಟು ಬೇಕು ಅಂತ ಹೇಳಿ ಅಳತೆಯಲ್ಲಿ ತೊಗೊಂಡು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಆ ಪ್ರಮಾಣದಲ್ಲಿ ನಾವು ತೊಗೊಳ್ಳೋದು. ಆ ರೀತಿಯೇ ನೀವು ತೊಗೊಂಡು ಕೂಡ ಹಾಕ್ಕೋಬೇಕಾಗತ್ತೆ. ನೀವೇನಾದರೂ ಕಾಯಿ ಹಾಲನ್ನು ಸೇರಿಸಿ ಮತ್ತೆ ನೀರು ಡಬಲ್ ಹಾಕಿದ್ರಿ ಅಂತಂದರೆ ತುಂಬ ಮೆತ್ತ ಮೆತ್ತ ಗಂಜಿ ಥರ ಆಗಿಬಿಡುತ್ತೆ. ಅದರಿಂದ ನೀರು ಹಾಕುವಾಗ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಆಗುವಷ್ಟು ನೀರು, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು. ಸೊ ನೋಡಿ, ಕಾಯನ್ನು ಕಾಯಿ ಹಾಲು ಇರೋದ್ರಿಂದ ನಾವು ಬರೀ ಇವಾಗ ಎರಡು ಗ್ಲಾಸ್ ಮಾತ್ರ ನೀರು ಹಾಕಿದ್ದೀವಿ. ಆ್ಯಂಡ್ ಕುಕ್ ಮಿಕ್ಸಿ ಜಾರ್ನ ವಾಶ್ ಮಾಡುವಾಗ ಕೂಡ ಸ್ವಲ್ಪ ನೀರು ಹಾಕಿದ್ವಿ, ಅದರಿಂದ ನೋಡ್ಕೊಂಡು ಹಾಕಿದ್ದಾರೆ ಅಜ್ಜಿ. ಸೊ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀವಿ. ಸೇರಿಸ್ಕೊಂಡು ಇದ್ರ ಜೊತೆಗೇ ನೆಕ್ಸ್ಟ್ ನಾವು ಸ್ವಲ್ಪ ಉಪ್ಪು, ನಾವು ಪುಡಿ ಉಪ್ಪಲ್ಲ ಕಲ್ಲುಪ್ಪು ಹಾಕ್ತೀವಿ. ಸೊ ನಿಮಗೆ ಗೊತ್ತು, ನಮ್ಮ ವೀಡಿಯೋಸ್ ನೋಡ್ತಾನೆ ಇರ್ತೀರ. ಸೊ ನೀವು ನಾವು ಕಲ್ಲುಪ್ಪೇ ಯೂಸ್ ಮಾಡೋದು. ಸೊ ಕಲ್ಲುಪ್ಪು ಎಷ್ಟು ಬೇಕು ಅಂತಂದರೆ ಒಂದು ಸ್ಪೂನ್ ಆಗುವಷ್ಟು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದಾರೆ, ಕೈಯಳ್ತೆಲೆ ಹಾಕೋದು. ಒಂದು ಕುದಿ ಬಂದ ನಂತರ ಇದಕ್ಕೆ ನಾವೀಗ ನೆನೆಸಿಕ್ಕಿದ್ದೀವಿ ಅಲ್ವಾ, ಆ ಅಕ್ಕಿನ ತೊಳೆದು ನೆನೆಸಿಕ್ಕಿರುವಂಥ ಅಕ್ಕಿ ತೊಳೆದು ನೀರು ಚೆಲ್ಲಿರೋದಿಲ್ಲ, ನೀರಲ್ಲೇ ಇರುತ್ತೆ. ಸೊ ನೋಡಿ ಕುದಿ ಬರ್ತಾಯಿದೆ. ಆ ಥರ ಕುದಿ ಬಂದಾಗ ತೊಳೆದು ನೆನೆಸಿರುವಂತಹ ಅಕ್ಕಿನ ಹಾಕಬೇಕು. ಸೊ ನೋಡಿ ತೋರಿಸ್ತಾ ಇದ್ದೀವಿ ಹೇಗಾಗ್ತದೆ, ಕುದಿ ಹೇಗೆ ಬಂದಿತ್ತು ಅಂತ ನೋಡಿದ್ರಿ ಅಲ್ವಾ, ಆ ರೀತಿ ಕುದಿ ಬರಬೇಕು. ಆವಾಗ ಕಾಯಿ ಹಾಲ್ದು ಸ್ಮೆಲ್ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಘಮ್ ಅಂತ ಬರ್ತಾ ಇರುತ್ತೆ. ನೀವು ಮಾಡುವ ನಿಮಗೆ ಆ ಸ್ಮೆಲ್ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ಏನು ಅಂತಂದರೆ ತುಂಬ ಸುಲಭವಾಗಿ ಮಾಡ್ಬೋದು. ಕೇವಲ ಹತ್ತು ನಿಮಿಷ, ಹತ್ತು ನಿಮಿಷನೂ ಬೇಡ, ಐದು ನಿಮಿಷದಲ್ಲೇ ಆಗಿಬಿಡುತ್ತೆ. ಆ್ಯಂಡ್ ಹೊರಗಡೆ ಚಳಿ ಇರೋದಕ್ಕೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೈಲ್ಡಾಗಿ ಪ್ಲೇನ್ ಒಂಥರ ಕಾಯನ್ನು ತುಂಬ ಚೆನ್ನಾಗಿರುತ್ತೆ, ಒನ್ಸ್ ಟ್ರೈ ಮಾಡಿ. ಸೊ ಈಗ ಒಂದು ಕುದಿ ಬಂದಿದೆ ಅಕ್ಕಿ ಹಾಕಿದ್ಮೇಲೆ. ಇವಾಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಅಥವಾ ನಿಮ್ಗೆ ಎರಡು ಬೇಕು ಅಂದರೆ ಎರಡು ಕೂಗಿಸ್ಕೋಬೋದು. ನಾವು ಜಸ್ಟ್ ಒನ್ ವಿಸಿಲ್ ಮಾತ್ರ ಕೂಗಿಸ್ಕೊಂಡ್ವಿ. ನೋಡಿ ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಲ್ರೆಡಿ ಮೆಣಸಿನ್ಕಾಯಿ, ಈರುಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕಿರೋದ್ರಿಂದ ಆ ಸ್ಮೆಲ್ ಹೆಂಗೆ ಬರ್ತಾ ಇದೆ ಅಂತಂದರೆ ಎಂಥವ್ರಿಗಾದ್ರೂ ಬಾಯಲ್ಲಿ ನೀರು ಬರಬೇಕು. ಒನ್ಸ್ ನೀವು ಮನೇಲಿ ಟ್ರೈ ಮಾಡಿ. ತುಂಬ ಸುಲಭವಾಗಿ ಬೆಳಿಗ್ಗೆ ಮಕ್ಕಳು ಖಾರ ತಿಂದೇ ಇರೋ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು. ಇದ್ರ ಜೊತೆ ನೀವು ಬೇಕು ಅಂತಂದರೆ ಕಾಯಿ ಚಟ್ನಿ ಕೂಡ ಬಳಸ್ಬೋದು. ಒನ್ಸ್ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ ಇರ್ತೀನಿ. ಎಲ್ರಿಗೂ ಧನ್ಯವಾದಗಳು.